ನೀಲಕಂಠ ಕಪ್ಪಲಗುದ್ದಿ ಅವರಿಗೆ ಅಂತ ಹೇಳ್ರಿ ಬರೋಬ್ಬರಿ. ಹಾ ಹಾ ನೀಲಕಂಠ ಕಪ್ಪಲಗುದ್ದಿ ಅವರಿಗೆ, ವಿಶ್ವಾಸ್ ವೈದ್ಯ ಅವರಿಗೆ.
ಜಾರಕಿಹೊಳಿ ಸಹೋದರರಿಗೆ, ಜಾರಕಿಹೊಳಿ ಸಹೋದರರಿಗೆ, ನೀಲಕಂಠನ ಕಪ್ಪಲಗುದ್ದಿ ಅವರಿಗೆ, ವಿಶ್ವಾಸಣ್ಣ ವೈದ್ಯ ಅವರಿಗೆ, ವಿಶ್ವಾಸಣ್ಣ ವೈದ್ಯ ಅವರಿಗೆ, ನೀಲಕಂಠಣ್ಣ ಕಪ್ಪಲಗುದ್ದಿ ಅವರಿಗೆ, ಸತೀಶಣ್ಣ ಜಾರಕಿಹೊಳಿ ಅವರಿಗೆ, ಬಾಲಚಂದ್ರಣ್ಣ ಜಾರಕಿಹೊಳಿ ಅವರಿಗೆ, ಜಾರಕಿಹೊಳಿ ಕುಟುಂಬಕ್ಕೆ.
ನೀವು ಸೌಂದರ್ಯ ಭಂಡಾರ ತರಬೇಕಿಲ್ಲ, ಗುಲಾಲ್ ತಂದಿರ್ಬೇಕ.
ಸಂಜೆಗ್ ಸಂಜೆಗ್ ಭಂಡಾರ.
ಬೆಳಗಾವಿ ಸುದ್ದಿ ಡಾಟ್ ಕಾಮ್ ವೀಕ್ಷಕರಿಗೆ ನಮಸ್ಕಾರ. ಈಗ ಡಿ ಸಿ ಸಿ ಬ್ಯಾಂಕಿನ ಚುನಾವಣೆಗೆ ನಾಮಪತ್ರಗಳನ್ನು ಸಲ್ಲಿಸುವಂತಹ ಪ್ರಕ್ರಿಯೆ ಮುಕ್ತಾಯವಾಗಿದೆ. ಬಹುಶಃ ಯರಗಟ್ಟಿಯಿಂದ ಸ್ಪರ್ಧೆ ಮಾಡಿದಂತಹ ನಮ್ಮ ಸೌದತ್ತಿಯ ಶಾಸಕರಾಗಿರುವಂತಹ ವಿಶ್ವಾಸ್ ವೈದ್ಯ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅದು ಅವಿರೋಧ ಆಯ್ಕೆ ಏನಂತಂದರೆ ಯರಗಡ್ಡಿ ಯರಗಟ್ಟಿ ತಾಲೂಕಿನಿಂದ ಏಕೈಕ ಅಭ್ಯರ್ಥಿಯಾಗಿ ಅವರು ವಿಶ್ವಾಸ್ ವೈದ್ಯ ಅವರು ನಾಮಪತ್ರ ಸಲ್ಲಿಸಿದ್ದಾರೆ. ಹೀಗಾಗಿ ಕೆಲವು ಕಡೆ ಏಕೈಕ ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸಿರುವಂತಹ ಒಂದು ಇದೆ.
ಮೂಡಲಗಿ ತಾಲೂಕಿನಿಂದಲೂ ಕೂಡ ನೀಲಕಂಠ ಕಪ್ಪಲಗುದ್ದಿ ಅವರು ಏಕೈಕ ಅಭ್ಯರ್ಥಿ, ನಾಮಪತ್ರ ಸಲ್ಲಿಸುವಂಥ ಸಲ್ಲಿಸಿದಂಥ ಏಕೈಕ ಅಭ್ಯರ್ಥಿ. ಹೀಗಾಗಿ ಅವರು ಕೂಡ ಮೂಡಲಗಿ ತಾಲೂಕಿನಿಂದ ನೀಲಕಂಠ ಕಪ್ಪಲಗುದ್ದಿ ಅವರು ಮತ್ತು ಯರಗಟ್ಟಿಯಿಂದ ವಿಶ್ವಾಸ್ ವೈದ್ಯ ಅವರು ಈಗ ಅವಿರೋಧವಾಗಿ ಡಿ ಸಿ ಸಿ ಬ್ಯಾಂಕಿನ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ. ನೀಲಕಂಠ ನೀಲಕಂಠ ಕಪ್ಪಲಗುದ್ದಿ ಅವರು ಹ್ಯಾಟ್ರಿಕ್ ಮೂರನೇ ಬಾರಿಗೆ ಡಿ ಸಿ ಸಿ ಬ್ಯಾಂಕಿನ ನಿರ್ದೇಶಕರಾಗಿ ಅವಿರೋಧವಾಗಿ ಆಯ್ಕೆಯಾಗುವುದರ ಮೂಲಕ ಹ್ಯಾಟ್ರಿಕ್ ಸಾಧನೆಯನ್ನು ಮಾಡಿದ್ದಾರೆ.
ಅಭಿವೃದ್ಧಿ ಸರ್ಕಾರದ ವಿಶ್ವಾಸ ಅಣ್ಣಗೆ, ಸವದತ್ತಿ ಅಭಿವೃದ್ಧಿ ಸರ್ಕಾರದ ವಿಶ್ವಾಸ ಅಣ್ಣಗೆ, ಜಾರಕಿಹೊಳಿ ಅವ್ರಿಗೆ, ಸತೀಶ್ ಅಣ್ಣ ಜಾರಕಿಹೊಳಿ ಅವ್ರಿಗೆ, ಸತೀಶ್ ಅಣ್ಣ ಜಾರಕಿಹೊಳಿ ಅವ್ರಿಗೆ.
ಈಗ ಯರಗಟ್ಟಿಯಿಂದ ಯರಗಟ್ಟಿ ತಾಲೂಕಿನಿಂದ ಶಾಸಕರಾದಂಥ ವಿಶ್ವಾಸ್ ವೈದ್ಯ ಅವರು ನಾಮಪತ್ರವನ್ನು ಏಕಮೇವ ಅಂದರೆ ಏಕೈಕ ಅಭ್ಯರ್ಥಿಯಾಗಿ ನಾಮಪತ್ರವನ್ನು ಸಲ್ಲಿಸಿದ್ರಿಂದ ಅವರು ಈಗ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈಗ ಅವರ ಅಭಿಮಾನಿಗಳು ಇಲ್ಲಿ ಡಿ ಸಿ ಸಿ ಬ್ಯಾಂಕ್ ಎದುರುಗಡೆ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮವನ್ನು, ವಿಜಯೋತ್ಸವವನ್ನು ಆಚರಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ಮೂಡಲಗಿ ತಾಲೂಕಿನಿಂದ ನೀಲಕಂಠ ಕಪ್ಪಲಗುದ್ದಿಯವರು ಮೂರನೇ ಬಾರಿಗೆ ಸತತವಾಗಿ ಮೂರನೇ ಬಾರಿಗೆ ಡಿ ಸಿ ಸಿ ಬ್ಯಾಂಕಿನ ನಿರ್ದೇಶಕರಾಗಿ ಆಯ್ಕೆಯಾಗೋದ್ರ ಮೂಲಕ ಹ್ಯಾಟ್ರಿಕ್ ಸಾಧನೆಯನ್ನು ಮಾಡಿದ್ದಾರೆ. ಇನ್ನು ಮತ್ತು ಯಾವ್ಯಾವ ತಾಲೂಕುಗಳಲ್ಲಿ ಏಕೈಕ ಅಭ್ಯರ್ಥಿಗಳು ಸ್ಪರ್ಧೆಯನ್ನು ಮಾಡಿದ್ದಾರೆ, ಮತ್ತು ಯಾವ್ಯಾವ ತಾಲೂಕುಗಳಲ್ಲಿ ತಾಲೂಕುಗಳಲ್ಲಿ ಅವಿರೋಧ ಆಯ್ಕೆಯಾಗಿದೆ ಡಿ ಸಿ ಸಿ ಬ್ಯಾಂಕಿಗೆ ಅನ್ನೋದನ್ನು ಇನ್ನು ಕೆಲವೇ ಕ್ಷಣಗಳಲ್ಲಿ ನಾಲ್ಕು ಗಂಟೆ ಮೂವತ್ತು ನಿಮಿಷಕ್ಕೆ ಚುನಾವಣಾ ಅಧಿಕಾರಿಗಳು ಇಡೀ ಬೆಳಗಾವಿ ಜಿಲ್ಲೆಯ ಎಲ್ಲ ತಾಲೂಕುಗಳ ಸಮಗ್ರವಾದಂಥ ಮಾಹಿತಿಯನ್ನು ಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ಹೀಗಾಗಿ ನಾಲ್ಕು ಗಂಟೆ ಮೂವತ್ತು ನಿಮಿಷಕ್ಕೆ ಸಮಯಕ್ಕೆ ಸರಿಯಾಗಿ ಬೆಳಗಾವಿ ಜಿಲ್ಲೆಯ ಹದಿನೈದು ತಾಲೂಕುಗಳ ಎಲ್ಲ ಯಾವ್ಯಾವ ತಾಲೂಕಿನಿಂದ ಯಾರ್ಯಾರು ಸ್ಪರ್ಧೆ ಮಾಡಿದ್ದಾರೆ, ಯಾವ್ಯಾವ ತಾಲೂಕಿನಲ್ಲಿ ಸಿಂಗಲ್ ಕ್ಯಾಂಡಿಡೇಟ್ ಅಂದರೆ ಏಕೈಕ ಅಭ್ಯರ್ಥಿ ಆಗಿದ್ದಾರೆ, ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅನ್ನೋದನ್ನು ಸಮಗ್ರವಾದಂಥ ಮಾಹಿತಿಯನ್ನು, ಸಮಗ್ರವಾದಂತಹ ಚಿತ್ರಣವನ್ನು ಬೆಳಗಾವಿ ಸುದ್ದಿ ಡಾಟ್ ಕಾಮ್ ನಿಮಗೆ ಮುಟ್ಟಿಸುವಂಥ ಕಾರ್ಯವನ್ನು ಮಾಡ್ತದೆ. ಸಾವ್ಕಾರ ಬಂದ್ರ? ಏ ಸಾವ್ಕಾರ ಬರತ್ತ. ಹಾಂ, ಏ ಗಾಡಿ ಗಾಡಿ ನಾಲ್ಕು ಮೂವತ್ತು ಗಂಟೆಗೆ ಅಂದರೆ ನಾಲ್ಕು ಗಂಟೆ ಮೂವತ್ತು ನಿಮಿಷಕ್ಕೆ ಚುನಾವಣಾಧಿಕಾರಿಗಳು ಇಡೀ ಬೆಳಗಾವಿ ಜಿಲ್ಲೆಯ ಅಂದರೆ ಡಿ ಸಿ ಸಿ ಬ್ಯಾಂಕಿನ ಚುನಾವಣೆಗೆ ಬೆಳಗಾವಿ ಜಿಲ್ಲೆಯ ಹದಿನೈದು ತಾಲೂಕುಗಳಿಂದ ಯಾರ್ಯಾರು ಸ್ಪರ್ಧೆ ಮಾಡಿದ್ದಾರೆ, ಯಾವ್ಯಾವ ತಾಲೂಕುಗಳಿಂದ ಏಕೈಕ ಅಭ್ಯರ್ಥಿಗಳು ಸ್ಪರ್ಧೆ ಮಾಡಿದ್ದಾರೆ, ಮತ್ತು ಬೇರೆ ತಾಲೂಕುಗಳಲ್ಲಿ ಯಾರ್ಯಾರು ಸ್ಪರ್ಧೆ ಮಾಡಿದ್ದಾರೆ ಅನ್ನುವಂಥ ಸಮಗ್ರವಾದಂಥ ಮಾಹಿತಿಯನ್ನು ನಿಮಗೆ ತಿಳಿಸುವಂಥ ಕಾರ್ಯವನ್ನು ಬೆಳಗಾವಿ ಸುದ್ದಿ ಡಾಟ್ ಕಾಮ್ ಮಾಡ್ತದೆ. ನಿರಂತರ ಸುದ್ದಿಗಾಗಿ, ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಬೆಳಗಾವಿ ಸುದ್ದಿ ಡಾಟ್ ಕಾಮ್. ಇದು ನಿಮ್ಮ ಸುದ್ದಿ ಡಾಟ್ ಕಾಮ್.
ಯಾರಿಗೆ ಸಮರ್ಪಣೆ ಮಾಡ್ತೀರಿ?
ಈ ಗೆಲುವನ್ನು ನನ್ನ ಸಮಸ್ತ ಯರಗಟ್ಟಿ ತಾಲೂಕಿನ ಎಲ್ಲ ಪಿ ಕೆ ಪಿ ಎಸ್ ಸೊಸೈಟಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಕಾರ್ಯದರ್ಶಿಗಳು, ಸಮಸ್ತ ನನ್ನ ಸವದತ್ತಿ ಎಲ್ಲ ಮತಕ್ಷೇತ್ರದ ಮಹಾಜನತೆಗೆ ಅರ್ಪಿಸ್ತೇನೆ.
ಇದ ನಿಮ್ಮ ಜೊತೆ ನಿಂತಂತ ನಾಯಕರು?
ನಮ್ಮ ಅದರ ವಿಶೇಷವಾಗಿ ನಮ್ಮ ಸತೀಶಣ್ಣ ಜಾರಕಿಹೊಳಿ ಅವರ ಆಶೀರ್ವಾದದಿಂದ, ಬಾಲಚಂದ್ರನ ಜಾರಕಿಹೊಳಿ ಅವರ ಆಶೀರ್ವಾದದಿಂದ ಇವತ್ತು ನನಗೆ ಜಯ ಆಗಿದೆ ಅಂತ ಭಾಳಷ್ಟು ಹೆಮ್ಮೆಯಿಂದ ಹೇಳ್ತೇನೆ. ಇವತ್ತು ನನ್ನ ನಾನು ನಾನು ಒಬ್ಬನೇ ಅಲ್ಲದೆ ನನಗೆ ಬಹುಶಃ ಆರು ಆರು ಜನ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇವತ್ತು ಇವತ್ತು ಅವಿರೋಧವಾಗಿ ಆಯ್ಕೆಯಾಗಿರುವಂಥ ಆರು ಜನ ಏನಿದ್ದೀವಿ, ಅದು ನಮ್ಮ ಜಾರಕಿಹೊಳಿ ಪೆನ್ನಲ್ ಅವರ ಒಂದು ಗೆಲುವು ಮುನ್ಸೂಚನೆಯಲ್ಲಿ ಚ ಶುರುವಾಗಿದೆ. ಅತಿ ಶೀಘ್ರದಲ್ಲಿ ಅಕ್ಟೋಬರ್ ಹತ್ತೊಂಬತ್ತನೇ ತಾರೀಕು ನಮ್ಮ ಜಾರಕಿಹೊಳಿ ಪೆನಲ್ ಸುಮಾರು ಹದಿಮೂರು ಸ್ಥಾನಗಳನ್ನು ಗಳಿಸಿ ಅದು ಬಹುಮತದಿಂದ B D C C bank ಚುನಾವಣೆಯಲ್ಲಿ ಆಯ್ಕೆ ಆಗಲಿದೆ.
ಓಕೆನಾ? ನೀವೇನ್ ಹೇಳ್ತೀರಿ ನೀಲ್ಕಂಠ ಅವ್ರೆ? ನೀವು ಯಾಕಂತಂದ್ರೆ ನೀವು ಬಾಲಚಂದ್ರ ಜಾರಕಿಹೊಳಿ ಕ್ಷೇತ್ರದಿಂದ ಇದು ಮಾಡಿದವರು, ಏನ್ ಹೇಳ್ತೀರಿ?
ಹಾಂ ಹಾಂ
ಫಸ್ಟ್ ಟೈಮ್ ನಿಮ್ಗೆ ಒಂದು ಅವಕಾಶ ನಿಮ್ಮದೇ ಕ್ಷೇತ್ರದಿಂದ.
ಹೌದು, ನಾ ಈ ನನ್ನ ವಿಜಯವನ್ನ ನಮ್ಮ ಜಾರಕಿಹೊಳಿ ಕುಟುಂಬದ ಇಡೀ ಪರಿವಾರಕ್ಕೆ ಅರ್ಪಣೆ ಮಾಡ್ತೀನಿ. ಅದೇ ರೀತಿ ನಮ್ಮ ಭಾಗದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳಿಗೂ ಒಪ್ಪಿಸ್ತೀನಿ. ಇನ್ನು ಏನು ಹೆಚ್ಚಿನ ಪ್ರಮಾಣದಾಗಿದ್ರು ನಮ್ದು ಪ ಪ- ಬಹುಮತ ಆಕತಿ. ಅಧ್ಯಕ್ಷ ಉಪಾಧ್ಯಕ್ಷರ ನಮ್ಮ ಕಡೆನ ಹಾಕಾರು. ಹೆಚ್ಚಿನ ಪ್ರಮಾಣದಾಗ ನಮ್ಮ ತಾಲೂಕಿನ ರೈತರಿಗೆ ಎಲ್ಲ ಅನುಕೂಲ ಮಾಡಿಕೊಡಕ್ಕೆ ಜೀರೋ ಪರ್ಸೆಂಟ್ ಸಾಲ ಇರ್ಬೋದು, ಟ್ರ್ಯಾಕ್ಟರ್ ಇರ್ಬೋದು, ಇನ್ನಿತರ ಯಾವ ಸೌಲಭ್ಯವನ್ನು ರೈತರಿಗೆ ಮುಟ್ಸಕ್ಕಾಕತಿ ಆ ಸೌಲಭ್ಯವನ್ನು ಮುಟ್ಸುವಂಥದ್ದು.
ಎಷ್ಟನೇ ಬಾರಿ ನೀವು ಈಗ ಪ್ರವೇಶ ಮಾಡ್ತಾ ಇರೋದು?
ಈ ಸಲ ನನ್ನ ಮೂರನೇ ಬಾರಿ.
ಹ್ಯಾಟ್ರಿಕ್ ಆಯ್ತು.
ರೈಟ್, ಹಾಂ, okay,
Okay okay sir.
Thank you, thank you so much.
thank you, thank you.
ಬಾಲಚಂದ್ರನ ಜಾರಕಿಹೊಳಿ ಅವ್ರಿಗೆ, ಜಾರಕಿಹೊಳಿ ಸಹೋದರರಿಗೆ,
ಎಂಟು ಜನ ಅಂತಲ್ಲ. ಏ ತಡಿ ತಡಿ ತಡಿ.
ಫಂಕ್ಷನ್ದಾಗ ಫಂಕ್ಷನ್ದಾಗ ಅದಂಗ ನಾವು ಹಳ್ಳ.
ಏ ಬ್ರದರ್, ಇಲ್ಲಿ.
ಆರು ಆರು ಜನ ಐತ್ರಿ,
ನಾವು
ಅಲ್ಲ, ನಾವು ಏಳು
ಆರ.
ತಿಳ್ಕೊಂಡಾಗ ಆರು ಜನ ಆಗ್ಯಾವ ಒಟ್ಟ.
ಆರರಿಂದ ಏಳು ಜನ.
ಇದು ಚಿಕ್ಕೋ ನಮಗೆ ನಮಗೆ ತಿಳಿದಂಗೆ ಚಿಕ್ಕೋಡಿ, ಸವದತ್ತಿ, ಯರಗಟ್ಟಿ, ಗೋಕಾಕ, ಮೂಡಲಗಿ, ಬೆಳಗಾವಿ ಗ್ರಾಮೀಣ ಇಷ್ಟು ಆರು ಪಕ್ಕ ಅದಾವ.
ಹೇಳ್ಯಾರ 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 ಅವರಿಗೆ ಅಭಿನಂದನೆ ಸಲ್ಲಿಸ್ಯಾರ.
ಹಾಂ, ಇನ್ನು ಇನ್ನು
Okay, thank you thank you thank you thank you. ಒಂದ್ ಸ್ವಲ್ಪ ಹಿಂಗ್ ಮಾಡಿ.
thank you.
Yes, okay
ವಿಶ್ವಾಸಣ್ಣ ವೈದ್ಯವ್ರಿಗೆ, ವಿಶ್ವಾಸಣ್ಣ ವೈದ್ಯವ್ರಿಗೆ, ಬಾಲಚಂದ್ರಣ್ಣ ಜಾರಕಿಹೊಳಿ ಅವ್ರಿಗೆ, ಬಾಲಚಂದ್ರಣ್ಣ ಜಾರಕಿಹೊಳಿ ಅವ್ರಿಗೆ, ನೀಲಕಂಠಣ್ಣ ಕಪುಲ್ಗುಂದಿ ಅವ್ರಿಗೆ, ಸತೀಶಣ್ಣ ಜಾರಕಿಹೊಳಿ ಅವ್ರಿಗೆ, ವಿಶ್ವಾಸಣ್ಣ ವೈದ್ಯವ್ರಿಗೆ, ಜಾರಕಿಹೊಳಿ ಸಹೋದರರಿಗೆ.
ಜಾರಕಿಹೊಳಿ ಕುಟುಂಬಕ್ಕೆ, ಜಾರಕಿಹೊಳಿ ಸಹೋದರರಿಗೆ,
ಬರ್ತೀನಿ ಬರ್ತಾನೆ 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 ನೀವು ಬಣ್ಣ.
okay.
Thanks.
ವಿಶ್ವಾಸಣ್ಣ ವೈದ್ಯವ್ರಿಗೆ, ವಿಶ್ವಾಸಣ್ಣ ವೈದ್ಯವ್ರಿಗೆ.
ಬರ್ತಾನೆ. Thanks. ಸಾವ್ಕಾರ ಭೇಟಿ.
ಹಾ, ಲಘು ಲಘು.
ಹೆಮ್ಮೆಯ ಹುಲಿ ಸುಹಾಸನ್ನ ವೈದ್ಯ. ಸೌದತ್ತಿ ತಾಲೂಕಿನ ಹೆಮ್ಮೆಯ ಹುಲಿ ವಿಶ್ವಾಸನ್ನ ವೈದ್ಯ ಇವತ್ತಿನ ದಿನ ಡಿಸಿಸಿ ಬ್ಯಾಂಕಿನ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ. ಬಡವರ ರೈತರ ಸುಖಕ್ಕಾಗಿ ಅವರು ಜಯ ಗಳಿಸಿದ್ದಾರೆ. ಹಿಂಗ ಆಡ್ಬೇಕ.